ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರ ಜನ್ಮದಿನಾಚರಣೆಯನ್ನ ನಗರದ ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ರಾಜೀವ್ ಗೌಡರಿಗೆ ಶುಭ ಹಾರೈಸಿದ ನಂತರ ಅವರು ಮಾತನಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ರಾಜೀವ್ ಅವರು ತನು ಮನ ಧನ ಎಲ್ಲವನ್ನ ತಮಗಾಗಿ ಅರ್ಪಿಸಿ ಕೆಲಸ ಮಾಡುತ್ತಿದ್ದಾರೆ. ಕುಡಿಯುವ ನೀರು, ಆಸ್ಪತ್ರೆ, ಹಿರಿಯ ನಾಗರಿಕರ ಸೇವೆ ಹಾಗೂ ಶಿಕ್ಷಣ, ಉನ್ನತ ವ್ಯಾಸಂಗಕ್ಕೆ ತರಬೇತಿ ಮುಂತಾದವುಗಳನ್ನ ಈ ಭಾಗದ ಜನರಿಗೆ ಒದಗಿಸುತ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಮತ್ತು ಮುಂದಿನ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಬೇಕು ಎಂದು ಕರೆ ನೀಡಿದ್ದಾರೆ.
ಅವರು ಸೋತುತ್ತಾರೆ ಅಂತ ಅವರಿಗೆ ಎಂದಿಗೂ ನಿಲ್ಲಿಲ್ಲ. ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ತೊಡಗಿದ್ದಾರೆ ಮತ್ತು ನೀವು ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೀರಿ. ನಿಮಗೆ ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜೀವ್ ಗೌಡರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಗ್ರ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಅವರ ಪರವಾಗಿ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದ್ರು ಕೂಡ ಅವರ ನೇತೃತ್ವದಲ್ಲಿ ಕೂಡ ಕೆಲವು ಕಾರ್ಯಕ್ರಮಗಳನ್ನು ತೊಡಗಿಕೊಂಡಿದ್ದಾರೆ. ಶಾಸಕರು ಕೊಡೋದು ಶಾಸಕರು ಕೊಡ್ತಾರೆ. ಆದರೆ ಪಕ್ಷದ ವತಿಯಿಂದ ಇವ್ರ ಕಡೆಯಿಂದ ಏನು ಕೆಲಸ ಮಾಡಿಸ್ಬೇಕು ಅವೆಲ್ಲವನ್ನೂ ಕೂಡ ನಾವು ಮಾಡಿಸ್ತೀವಿ. ನಿಮ್ಮ ಆಶೀರ್ವಾದ ಇಲ್ಲಿ ಸಾಕಷ್ಟು ಜನ ಲೀಡರ್ಸ್ ಇದ್ದೀರಿ. ಸುಮಾರು ನಲವತ್ತು ಐವತ್ತು ವರ್ಷದ ಈ ರಾಜಕೀಯ ಜೀವನದ ಮೊಟ್ಟ ಮೊದಲು ನನಗೆ ಆಶೀರ್ವಾದ ಮಾಡಿದಂತ ಒಂದು ತಾಲೂಕು ತಾಲೂಕು ಕೋರ್ಟ್ನಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ನಾನು ಕೋಲಾರದಲ್ಲಿ ನಿಂತಿದ್ರು ಕೂಡ ಸಮಗ್ರವಾಗಿ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಬಂದು ನನ್ನ ಮೇಲೆ ಆಶೀರ್ವಾದ ಮಾಡಿದಿರಿ. ತಮಗೆ ವಿಶೇಷವಾದ ಧನ್ಯವಾದಗಳನ್ನು.
ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ಕ್ಷೇತ್ರದ ಜನರ ಆಶೀರ್ವಾದದಿಂದ ಕೈಲಾದಷ್ಟು ಸೇವಾ ಕಾರ್ಯಗಳನ್ನ ಮಾಡುತ್ತಿದ್ದೇನೆ. ಕ್ಷೇತ್ರದಲ್ಲಿ ಇರುವ ಪ್ರತಿಯೊಬ್ಬರು ಅಭಿವೃದ್ಧಿ ಹೊಂದಬೇಕು. ವಿಶೇಷವಾಗಿ ಯುವಕ ಯುವತಿಯರಿಗೆ ಉದ್ಯೋಗ ದೊರೆಯಬೇಕು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ಐಎಎಸ್, ಐಪಿಎಸ್, ಐಎಫ್ಎಸ್ ಮತ್ತು ಕೆಎಎಸ್ ಅಧಿಕಾರಿಗಳಾಗಿ ಈ ನಾಡಿನ ಮತ್ತು ಈ ದೇಶದ ಸೇವೆ ಮಾಡುವಂತಾಗಬೇಕು. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಭವನದಲ್ಲಿ ಉಚಿತವಾಗಿ ತರಬೇತಿ ಕೇಂದ್ರವನ್ನ ತೆರೆಯಲಾಗಿದೆ. ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ಎಲ್ಲಿ ಯಾವ ಊರಿನವರೇ ಆಗಲಿ, ಅಲ್ಲಿ ಹೆಂಗೆ ಅಂದ್ರೆ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ, ಇಲ್ಲಿರೋಂಥ ನಮ್ಮ ಯುವ ಸಮೂಹ ಎಲ್ಲ, ನಮ್ಮ ತಾಯಂದರು ಎಲ್ಲರೂ ಕೂಡ ಇವತ್ತು ಮನೆ ಮಗಂದು ಬರ್ತ್ಡೇ ಹೆಂಗಿದ್ರೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ, ಆ ರೀತಿ ಎಲ್ಲರೂ ಕೂಡ ಇವತ್ತು ಪ್ರೀತಿ ತೋರಿಸಿದ್ರು. ವಿಶೇಷ ಹೇಳಬೇಕು ಅಂತಂದ್ರೆ ಇವತ್ತು ಎಲ್ಲ ನಮ್ಮ ಯುವ ಮಿತ್ರರು ಇವತ್ತು ಏನಾಯಿತು, ಇದರಿಂದ ಅಂಡಿಗನಾಳದಿಂದ ಇವತ್ತು ಆ ಬ್ಯಾಂಡು ಮತ್ತು ಇದ್ರ ಜೊತೆಗೆ ಆ ಬೈಕ್ ರ್ಯಾಲಿ ಜೊತೆಗೆ ಬಹಳ ಅದ್ಧೂರಿಯಾಗಿ ತುಂಬ ಸಂಭ್ರಮ ಸಡಗರದಿಂದ ಇವತ್ತು ಸುಮಾರು ಅಲ್ಲಿಂದ ಒಂದು ಐನೂರು ಆರುನೂರು ಬೈಕ್ಗಳ ಮುಖಾಂತರ ಒಂದು ಬೈಕ್ ಮೆರವಣಿಗೆ ಮುಖಾಂತರ ಅಲ್ಲಿಂದ ಬಂದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಸೇಬಿನ ಹಾರ ಮತ್ತು ಇದ್ರ ಜೊತೆಗೆ ಎಲ್ಲ ವಿಶೇಷವಾದ ಇಲ್ಲ ಒಂದು ಇದರ ಒಂದು ಎಲ್ಲ ವಿಶೇ ವಿಭಿನ್ನ ರೀತಿಯಲ್ಲಿ ಒಂದು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸಹಕಾರಿಯಾದರು. ಅದರಲ್ಲಿ ವಿಶೇಷವಾಗಿ ನನಗೇನಂದ್ರೆ ಏನೋ ಒಂದು ಆಸೆ ಇತ್ತು, ಇಲ್ಲಿ ನಮ್ಮಲ್ಲಿರುವಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ಸಮೂಹ ಏನಿದೆ ಅದರಲ್ಲಿ ಒಂದು ಉತ್ಸಾಹ ತುಂಬುವಂಥ ಕೆಲಸ ಮಾಡಬೇಕು ನನ್ನ ಬರ್ತ್ಡೇ ದಿನ ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಸೆ ಇತ್ತು. ಇವತ್ತು ತುಂಬ ಸಂತೋಷ ಕೂಡ ಆಯಿತು. ಏನಪ್ಪ ಅದು ಅಂತಂದರೆ ಇವತ್ತು I A S, K A S, I P S ಹಾಗೂ ಜನರಲ್ ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಅಂಥವ್ರಿಗೆ ಇಲ್ಲಿ ನಮ್ಮಲ್ಲಿ, ಯಾಕಂದರೆ ಮಧ್ಯಮ ವರ್ಗ ಮತ್ತು ಬಡವರ್ಗದಿಂದ ಕೂಡಿರುವಂಥ ನಮ್ಮ ಒಂದು ಕ್ಷೇತ್ರ ಇದು. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗಂತೂ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾಗ್ಲಿ ತುಂಬ ಅನಾನುಕೂಲ ಇದೆ. ಅನಾನುಕೂಲ ಇರೋದ್ರಿಂದ ಅವ್ರು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಅದನ್ನೆಲ್ಲ ಮನಗಂಡು ಎಷ್ಟೋ ಜನ ಮಹಿಳೆಯರು ಮದುವೆಯಾಗಿ ಓದಬೇಕು, ತಾನು ಅವರ ಆಸೆಗಳನ್ನ ಕೆಲವರು.